Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಹೇಗೆ ನಾವು ಸೀರೆಗೆ ಕುಚ್ಚನ್ನು ಹಾಕಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಸಿಲ್ಕ್ ಸೀರೆನ ತೊಗೊಂಡಿದ್ದೀನಿ. ಸಿಲ್ಕ್ ಸೀರೆಗೆ ಈ ರೀತಿ ಕುಚ್ಚು ಹಾಕಿದ್ರೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬಿಡೋದಕ್ಕಿಂತ ನೀವು ಈ ಥರ ಕುಚ್ಚನ್ನು ಹಾಕಿದರೆ ಗ್ರ್ಯಾಂಡಾಗಿ ಕಾಣುತ್ತೆ. ಮಾರ್ಕೆಟ್ಗಳಲ್ಲಂತೂ ಥರ ಥರ ಇರೋಂಥ ಕುಚ್ಚುಗಳು ಸಿಗುತ್ತೆ. ನಿಮಗೆ ಬೇಕಾದ ರೀತಿಯಲ್ಲಿ ಬೇಕಾದಂತಹ ಡಿಸೈನ್ಗಳಲ್ಲಿ ಗ್ರ್ಯಾಂಡ್ ಆಗಿರ್ಬೋದು ಅಥವಾ ಸಿಂಪಲ್ ಆಗಿರ್ಬೋದು, ಅಥವಾ ಸಿಂಪಲ್ಲು ಅಲ್ವಾ ಗ್ರ್ಯಾಂಡನ್ನು ಅಲ್ಲ, ಅಷ್ಟು ಒಂದು ಮೀಡಿಯಮ್ ಇರೋದು, ಯಾವ ಥರ ಬೇಕೋ ಆ ಥರ ಡಿಸೈನಲ್ಲಿ ಈಗ ಕುಚ್ಚುಗಳು ಅವೈಲಬಲ್ ಇರುತ್ತೆ. ಸೊ ನೀವೇನು ಮಾಡಬೇಕು, ಮೊದಲನೇದಾಗಿ ನೋಡಿ, ಸಿಲ್ಕ್ ಸೀರೆನ ತೊಗೊಂಡ್ಮೇಲೆ ಅದಕ್ಕೆ ಫಸ್ಟ್ ನೀವು ಜಿಗ್ಜಾಗ್ ಮಾಡಿಸ್ಬಿಡಿ ಅಥವಾ ಹೀಗೆ ಮಡಚಾರು ಹೊಲಿಸ್ಬಿಡಿ. ನಾನಿಲ್ಲಿ ಮಡಚಿ ಹೊಲಿದಿದ್ದೀನಿ. ಹೇಗಿದ್ರೂ ನಾವು ಕುಚ್ಚು ಹಾಕ್ತೀವಿ ಅಂದ್ಕೊಂಡು ನಾನು ಮಡಚಿ ಹೊಲಿದಿದ್ದೀನಿ. ನೀವು ಕುಚ್ಚು ಹಾಕೋದಾದರೆ ಜಿಗ್ಜಾಗ್ ಮಾಡಿಸುವ ಅವಶ್ಯಕತೆ ಇರಲ್ಲ, ಮಡಚಿ ಹೊಲಿದ್ರೂ ಸಾಕಾಗುತ್ತೆ. ನೋಡಿ, ಕೇವಲ ಎರಡೇ ನಿಮಿಷದಲ್ಲಿ ಫಟಾಫಟ್ ಅಂತ ಹೇಳಿ ಗ್ರ್ಯಾಂಡ್ ಆಗಿರುವಂತಹ ಕುಚ್ಚನ್ನು ಹಾಕೋದನ್ನು ತಿಳಿಸ್ಕೊಡ್ತಿದ್ದೀನಿ. ಇದಕ್ಕಾಗಿ ಯಾವುದೇ ರೀತಿಯ ಹೊಲಿಗೆ ಮಿಷನ್ ಕೂಡ ಬೇಕಾಗಿಲ್ಲ, ನೀವು ಆರಾಮಾಗಿ ಕೈಯಲ್ಲೇ ಹಾಕಬಹುದು. ನೋಡಿ, ಈ ರೀತಿ ನಾನು ಕುಚ್ಚನ್ನು ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಗ್ರ್ಯಾಂಡಾಗೇ ಇದೆ. ನೀವು ಸಿಂಪಲ್ಲಾಗಿ ಬೇಕಾದರೂ ತೊಗೋಬೋದು, ಬಟ್ ಸೀರೆ ಸ್ವಲ್ಪ ಗ್ರ್ಯಾಂಡಾಗಿರೋದ್ರಿಂದ ನಾನಿಲ್ಲಿ ಕುಚ್ಚನ್ನು ಕೂಡ ಗ್ರ್ಯಾಂಡಾಗೇ ತೊಗೊಂಡಿದ್ದೀನಿ. ನೋಡಿ, ನಾನು ಈ ಕಲರ್ ತೊಗೊಂಡಿದ್ದೀನಿ, ಪಿಂಕು ಅಲ್ಲ, ಹಾಗೆಯೇ ಇದು ಪರ್ಪಲ್ ಕೂಡ ಅಲ್ಲ. ನೋಡಿ, ಆ ರೀತಿ ನಾನು ಡಿಸೈನಲ್ಲಿ ಅಂದರೆ ಎದ್ದು ಕಾಣಲಿ ಅನ್ನೋದಕ್ಕೋಸ್ಕರ ನಾನು ಈ ಕಲರನ್ನು ನಾನು ತೊಗೊಂಡಿದ್ದೀನಿ. ಹಾಗೆಯೇ ನೀವು ನೋಡ್ತಿರ್ಬೋದು, ಇವಾಗ ನಾವಾದರೆ ಇದನ್ನು ಮಾರ್ಕೆಟ್ಗಳಲ್ಲಿ ತೊಗೊಂಡು ಬಂದರೆ ಒಂದು ಐವತ್ತು ರೂಪಾಯಿಂದ ನೂರು ಇನ್ನೂರು ರೂಪಾಯಿವರೆಗೂ ಕೂಡ ಇದು ಈ ರೀತಿ ಯಾವ ಥರ ಡಿಸೈನ್ ಮೇಲೆ ಹೋಗುತ್ತೆ ಅದು ದುಡ್ಡು. ಈಗ ನೋಡಿ, ಐವತ್ತು ರೂಪಾಯಿ ನಾವು ತೊಗೊಂಡ್ಬಿಟ್ಟು ಕುಚ್ಚು ಹಾಕಿದರೆ ಕೇವಲ ಐವತ್ತು ರೂಪಾಯಲ್ಲೇ ಮುಗ್ದೋಗ್ಬಿಡುತ್ತೆ. ಅದೇ ನೀವು ಬೇರೆಯವ್ರ ಹತ್ರ ಕುಚ್ಚು ಹಾಕಲಿಕ್ಕೆ ಕೊಟ್ಟರೆ ಮಿನಿಮಮ್ ಅಂದರೂ ಟಿ ಟೂ ಫಿಫ್ಟಿ ಆಗೇ ಆಗುತ್ತೆ. ಸೊ ಹಾಗಾಗಿ ನೋಡಿ, ಐವತ್ತು ರೂಪಾಯಲ್ಲಿ ಆಗುವಂತಹ ಕೆಲಸನ ನಾವು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಮಾಡಿಸ್ತಿದ್ದೀವಿ ಅಂದರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀವಿ ಅಥವಾ ದುಡ್ಡು ಉಳಿತಾಯ ಮಾಡೋದನ್ನು ನಾವು ಅರ್ಥಕೊಂಡಿಲ್ಲ ಅಂತ ಅರ್ಥ ಆಗುತ್ತೆ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಈ ಸೀರೆ ಇದೆಯಲ್ಲ, ಈ ಸೀರೆನ ನೀವು ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಹಾಗೆಯೇ ಈಗ ತೊಗೊಂಡಿರುವಂತಹ ಸ್ಯಾರಿ ಕುಚ್ಚನ್ನು ಆ ಕುಚ್ಚು ಮತ್ತು ಲೆಂತ್ ಎರಡೂ ಒಟ್ಟಿಗೆ ಹಿಡಿದು ನೋಡಿ, ಸೇಮ್ ಇದೆಯಾ ಅಥವಾ ಸಣ್ಣ ಇದೆಯಾ ಎರಡನ್ನೂ ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಸಾರಿ ಸೇಮ್ ಬರುತ್ತೆ, ಕೆಲವೊಂದು ಸಾರಿ ಸಣ್ಣ ಬರುತ್ತೆ, ಸ್ವಲ್ಪ ಕಮ್ಮಿನೇ ಇರುತ್ತೆ. ರೆಡಿಮೇಡ್ ಸ್ಯಾರಿ ಕುಚ್ಚುಗಳು ಅಷ್ಟು ಉದ್ದ ಲೆಂತ್ ಇರೋದಿಲ್ಲ, ಸ್ವಲ್ಪ ಕಮ್ಮಿನೇ ಇರುತ್ತೆ. ಆದ ಕಾರಣ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಈ ರೀತಿ ಹೀಗೆ ಹಿಡಿದುಬಿಟ್ಟು ಪೂರ್ತಿ ಸೀರೆ ಎಂಡಿಂಗ್ವರೆಗೂ ನಾನು ಹಿಡಿದ್ಬಿಟ್ಟು ನೋಡ್ತೀನಿ ಎಲ್ಲಿವರೆಗೂ ಬರುತ್ತೆ ಅಂತ ಹೇಳಿ.
ಅಕಸ್ಮಾತ್ ಏನಾದರೂ ನೀವು ತಗೊಂಡಿರುವಂತಹ ಈ ಸೀರೆ ಕುಚ್ಚು ಚಿಕ್ಕದಾಗಿದ್ದರೆ ನೀವೇನು ಮಾಡಬೇಕು, ಸ್ಟಾರ್ಟಿಂಗಲ್ಲಿ ಹಾಗೆ ಎಂಡಿಂಗಲ್ಲಿ ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನೀವು ಇದನ್ನು ಸ್ಟಿಚ್ ಮಾಡಿ. ಅದೇ ಏನಾದರೂ ಕರೆಕ್ಟಾಗಿದ್ದರೆ ನೀವೇನು ಮಾಡಿ, ಫುಲ್ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡಿ ಇದನ್ನು ಹಾಕಲಿಕ್ಕೆ ಅಂತ ಹೇಳಿ. ಬಟ್ ಇಲ್ಲಿ ನನಗೆ ಸೀರೆ ಕುಚ್ಚು ಸ್ವಲ್ಪ ಶಾರ್ಟ್ ಆಗಿದೆ, ಅದು ಫುಲ್ ಎಂಡಿಂಗ್ ತನಕ ರೀಚ್ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಸ್ಟಾರ್ಟಿಂಗಲ್ಲಿ ಹಾಗೆ ಎಂಡಿಂಗಲ್ಲಿ ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನೋಡಿ, ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನಂತರ ನಾನು ನೋಡಿ ಇಷ್ಟು ಜಾಗ ಬಿಟ್ಟುಬಿಟ್ಟು ನಂತರ ನಾನು ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇವಾಗ ಒಂದು ಸೂಜಿಗೆ ನಾನು ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ನೋಡಿ, ಪೋಣಿಸ್ಕೊಂಡಾದ್ಮೇಲೆ ನೋಡಿ ನಿಧಾನಕ್ಕೆ ನೀವು ಏನು ಹೊಲಿಗೆ ಹಾಕಿದ್ದೀರಲ್ಲ, ಮಡಚಿಬಿಟ್ಟು ನೀವು ಸ್ಟಿಚ್ ಮಾಡಿದ್ರಲ್ಲ ಸೀರೆನ, ಅದರ ಮೇಲ್ಗಡೆನೆ ಅಲ್ಲಿ ಆ ಕಡೆ ಈ ಕಡೆ ಬರಬಾರ್ದು, ಅದರ ಮೇಲ್ಗಡೆನೇ ಬರುವಂತೆ ನೀಟಾಗಿ ಹೀಗೆ ನೋಡಿ ಸ್ಟಿಚ್ ಮಾಡಬೇಕು. ನಿಧಾನಕ್ಕೆ ಮಾಡಿ, ಪರವಾಗಿಲ್ಲ, ಎರಡೇ ನಿಮಿಷ ಆಗೋದು. ಇಲ್ಲಿಂದ ನೀವು ಪೂರ್ತಿ ಎಂಡಿಂಗ್ವರೆಗೂ ಸ್ಟಿಚ್ ಮಾಡಲಿಕ್ಕೆ ಎರಡೇ ನಿಮಿಷ ಆಗೋದು. ಅದರಲ್ಲೂ ಮಿಷನ್ನಲ್ಲಿ ಏನಾದರೂ ನೀವು ಮಾಡಿದರೆ ಫಟಾಫಟ್ ಅಂತ ಹೇಳಿ ಒಂದು ನಿಮಿಷದಲ್ಲಿ ಮುಗಿದೋಗ್ಬಿಡುತ್ತೆ ಈ ಕೆಲಸ. ನೋಡಿ, ಮನ್ ಮಿಷನ್ ಇಲ್ಲ ಆದರೆ ಹೇಗೆ ಮಾಡೋದು ಅನ್ನೋರು ನೀವು ಚಿಂತೆ ಮಾಡಬೇಕಾಗಿಲ್ಲ, ಕೈಯಲ್ಲೇ ಆರಾಮಾಗಿ ಗಟ್ಟಿ ಕೂಡ ಕೂರುತ್ತೆ. ಸೂಜಿಗೆ ದಾರವನ್ನು ಪೋಣಿಸ್ಕೊಂಡು ನೋಡಿ, ನಾನೀಗ ತೋರಿಸ್ತಿದ್ದೀನಲ್ವ, ಆ ರೀತಿ ನೀವು ಸೀರೆ ಕುಚ್ಚನ್ನು ಹೀಗೆ ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಸೀರೆ ಕುಚ್ಚನ್ನು ತೊಗೊಂಡು ಬಂದು ಮನೆಯಲ್ಲೇ ಸೀರೆನ ಹೀಗೆ ಗ್ರ್ಯಾಂಡಾಗಿ ಸೀರೆ ಕುಚ್ಚನ್ನು ಹಾಕೋದ್ರಿಂದ ನಮ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ನಾವು ಪದೇ ಪದೇ ಆ ಟೈಲರ್ ಶಾಪಿಗೆ ಹೋಗಿಬಿಟ್ಟು ಅಲ್ದಾಡೋದು ಕೂಡ ತಪ್ಪುತ್ತೆ. ಸೀರೆ ಕುಚ್ಚು ರೆಡಿ ಆಯಿತಾ, ಹಾಕಾಯ್ತಾ ಅಂತ ಹೇಳಿ ಇಪ್ಪತ್ತೆಂಟು ಸರಿ ಹೋಗ್ಬಿಟ್ಟು ನಾವು ಕೇಳೋದು ತು ಕೂಡ ತಪ್ಪುತ್ತೆ. ಹಾಗೆಯೇ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಈಗಿನ ದುಬಾರಿ ಕಾಲದಲ್ಲಿ ನಾವು ಅಷ್ಟೋ ಇಷ್ಟೋ ಸ್ವಲ್ಪ ಉಳಿತಾಯ ಮಾಡಬೇಕಾಗತ್ತೆ. ನೋಡಿ, ಐವತ್ತು ರೂಪಾಯಿಯಲ್ಲಿ ಆಗುವಂತಹ ಕೆಲಸನ ನಾವು ಮುನ್ನೂರ ರೂಪಾಯಿ ಕೊಟ್ಟು ನಾವು ಮಾಡಿಸ್ಕೊಳ್ಬೇಕಾಗ್ತಿತ್ತು. ಸೊ ಈಗೇನ ನೀವು ಸ್ವಲ್ಪ ನೀವು ತಲೆ ಓಡಿಸಿ ಈ ಥರ ಸೀರೆ ಕುಚ್ಚನ್ನು ನೀವು ರೆಡಿ ತೊಗೊಬಂದು ಮನೆಯಲ್ಲೇ ಸ್ಟಿಚ್ ಮಾಡಿಬಿಟ್ರೆ ಆಯಿತು, ಸಿಂಪಲ್ಲಾಗಿ ಬೇಗನೆ ನಿಮ್ಮ ಕೆಲಸ ಮುಗ್ದೋಗ್ಬಿಡುತ್ತೆ. ಹಾಗೆಯೇ ಈ ಸೀರೆ ಕುಚ್ಚಿಗೆ ನಾನು ಎಷ್ಟು ಕೊಟ್ಟಿರ್ಬೋದು ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಅಮೌಂಟ್ ಆಗಿರಬಹುದು ಈ ಸ್ಯಾರಿ ಕುಚ್ಚಿಗೆ ಅಂತ ಹೇಳಿ ತಿಳಿಸಿ ನೋಡೋಣ, ನಿಮ್ಮ ಗೆಸ್ ಹೇಗಿರುತ್ತೆ ಅಂತ ಹೇಳಿ. ನೋಡಿ, ಈ ರೀತಿ ನಾನು ಈಗ ಸ್ಟಾರ್ಟಿಂಗಲ್ಲಿ ನಾನು ಏನು ಸ್ಟಿಚ್ ಮಾಡ್ಕೊಂಡಲ್ಲ ಪೂರ್ತಿಯಾಗಿ ನಿಮಗೆ ತೋರಿಸಿದ್ದೀನಿ. ಹಾಗೆಯೇ ಪೂರ್ತಿಯಾಗಿ ಈಗ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ನಿಮ್ಗೆ ನೋಡ್ತಿರ್ಬೋದು, ಅಷ್ಟು ನೀಟಾಗಿ ಕೂಡ ನಮಗೆ ಗೊತ್ತೇ ಆಗೋದಿಲ್ಲ ಸ್ಟಿಚ್ ನಾವು ಮಾಡಿದ್ದೀವಿ ಅಂತ ಹೇಳಿ, ಅಷ್ಟು ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ ಅಂತ ಹೇಳಿ ನೀವು ನೋಡ್ತಿರ್ಬೋದು. ನೋಡಿ, ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಗ್ರ್ಯಾಂಡಾಗೂ ಆಗಿದೆ. ಹಾಗೆಯೇ ಕೈಯಲ್ಲಿ ಹಾಕಿರೋದ್ರಿಂದ ಅದು ಕೆಟ್ಟದಾಗಿ ಕೂಡ ಕಾಣಿಸ್ತಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈಗಂತೂ ವೆರೈಟಿ ವೆರೈಟಿ ಸ್ಯಾರಿ ಕುಚ್ಚುಗಳು ಬಂದಿದೆ, ಕ್ರೋಶಗಳಲ್ಲಿ ಹಾಕಿರ್ತಾರೆ, ತುಂಬಾ ಗ್ರ್ಯಾಂಡಾಗಿರುತ್ತೆ. ನೀವು ಮನೆಯಲ್ಲಿ ಹಾಕೋಕ್ಕೆ ಅದನ್ನು ಕುತ್ಕೊಂಡು ಏನಿಲ್ಲ ಅಂದ್ರೂ ಒಂದು ಗಂಟೆ ಅಥವಾ ಮಿನಿಮಮ್ ಒಂದು ಗಂಟೆ, ಬಟ್ ಒನ್ ಒನ್ ಡೇನೇ ಬೇಕಾಗುತ್ತೆ. ತುಂಬಾ ಕೆಲಸ ಇರುತ್ತೆ. ಅಷ್ಟೆಲ್ಲ ಕಷ್ಟ ಯಾಕೆ ನೋಡಿ, ತುಂಬ ವೆರೈಟಿ ಡಿಸೈನ್ಗಳು ಈಗಂತೂ ಮಾರ್ಕೆಟ್ಗಳಲ್ಲಿ ಸಿಗ್ತವೆ. ನಿಮಗೆ ಸೀರೆಗೆ ಸರಿ ಹೊಂದುವಂಥದ್ದನ್ನು ನೀವು ಆರಿಸ್ಕೊಂಡು ತೊಗೊಂಬರಬಹುದು. ನೋಡಿ, ನಾನೀಗ ಹೋಗಿ ತೊಗೊಂಡು ಬಂದಿರೋದು ಈ ಸ್ಯಾರಿ ಕುಚ್ಚನ್ನು. ಇದನ್ನು ನಾನು ಈ ರೀತಿ ಹಾಕಿದ್ದೀನಿ. ಹಾಗೆಯೇ ಈ ಹಿಂದೆ ಸೀರೆ ಕುಚ್ಚಿನ ಬಿಸ್ನೆಸ್ ಹೇಗೆ ಮಾಡಬೇಕು ಅಂತ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ. ನೀವು ಕೂಡ ಅದನ್ನು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರು ನೋಡಿಲ್ವೋ ಒಂದು ಸರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ, ಹಾಗೆಯೇ ವಿಡಿಯೋನ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೀವು ಸೀ ಸೀರೆ ಕುಚ್ಚನ್ನು ತೊಗೊಳಕ್ಕೆ ಅಂತ ಹೇಳಿ ಮಾರ್ಕೆಟಿಗೆ ಹೋದಾಗ ನಿಮ್ಮ ಸೀರೆಯನ್ನು ಕೂಡ ಜೊತೆಗೆ ತೊಗೊಂಡು ಹೋಗಿ, ಆಗ ಅದಕ್ಕೆ ಕಲರ್ಗೆ ಕರೆಕ್ಟಾಗಿ ಮ್ಯಾಚಿಂಗ್ ಆಗುವಂತೆ ನೀವು ತೊಗೊಂಡು ಬರ್ಬೋದು. ಹಾಗೇ ಹೋದರೆ ಅದು ಕರೆಕ್ಟಾಗಿ ಮ್ಯಾಚ್ ಆಗೋದೇ ಇಲ್ಲ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆ ಜಿಗ್ಜಾಗಿ ಆಗಿ ಮಾಡಿಸ್ಬಿಟ್ಟು ಬಿಡೋದಕ್ಕಿಂತ ಈ ರೀತಿ ಸೇರಿ ಕುಚ್ಚನ್ನು ಹಾಕಿಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.